D V G ಅವರ ಒಂದೆರಡು ಸಾಲುಗಳು. ಔದಾರ್ಯ ತಾಯಿ ನೀತಿಗೆ, ಧೈರ್ಯವೇ ತಂದೆ, ಸ್ವಾಧಿಪತ್ಯದ ನೀನು ಬಾಳ ನಾಳು ಒಡೆ, ಓದುವುದನ್ನು ನೆನೆಯದಿರು ಬರುವುದಕ್ಕೆ ಸಿದ್ಧನಿರು, ಅದನೀತು ಸಂತೋಷ ಮಂಕುತಿಮ್ಮ. ಅಂದರೆ ತಾತ್ಪರ್ಯವನ್ನು ಹೇಳೋದಾದರೆ, ತಾಯಿದು ಸ್ತ್ರೀ ಸಹಜವಾದ ಗುಣ, ತಂದೆಯ ಸ್ವಭಾವ ಧೈರ್ಯ, ಅದಿಲ್ಲದಿದ್ದರೆ ಸಂಸಾರವನ್ನು ನಿಭ ನಿಭಾಯಿಸಲು ಅಸಾಧ್ಯ. ಇವುಗಳೇ ನೀನು ಜೀವನ ನಡೆಸುವ ನೀತಿಗಳು ಆಗಿರಬೇಕು ಅಂತ ಅವರು ಹೇಳ್ತಾರೆ. ನೀನು ನಿನ್ನ ಸ್ವಂತ ಶಕ್ತಿಯಿಂದ ಜೀವನವನ್ನು ಮುನ್ನಡೆಸಬೇಕು. ಅಂದರೆ ಹಿಂದೆ ಆಗಿ ಹೋ ಆಗಿ ಹೋಗಿದ್ದುದನ್ನು ಬಗ್ಗೆ ಚಿಂತೆ ಮಾಡಬಾರ್ದು, ಮುಂದೆ ಏನು ಬೇಕಾದರೂ ನಡಿಬೋದು ಅನ್ನೋದ ಒಂದು ಅದಕ್ಕೆ ನಾವು ಸಿದ್ಧರಾಗಿರಬೇಕು. ಎಷ್ಟಾದರೆ ಅಷ್ಟರಲ್ಲಿ ನಾವು ಸಂತೋಷವನ್ನು ಪಡಬೇಕು, ಈ ರೀತಿ ಆನಂದವನ್ನು ಪಡಬೇಕು ಅಂತ ಡಿ ವಿ ಜಿಯವರು ತಮ್ಮ ಕಗ್ಗದಲ್ಲಿ ತಮ್ಮ ನುಡಿಗಳನ್ನು ಹಂಚಿ ಇಡ್ತಾರೆ. ಸ್ನೇಹಿತರೆ, ನೋಡಿ ಎಷ್ಟು ಅದ್ಭುತವಾಗಿದೆ ಅವರ ನುಡಿಗಳು. ಅವರು ಜೀವನದ ಉದ್ದಕ್ಕೂ ಒಂದು ಹೋರಾಟದ ಜೀವನವನ್ನು ಅವರು ನಡೆಸಿದರು. ಅವರು ಅವರು ಯಾವತ್ತೂ ತುಂಬ ಒಂದು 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 ವಿಲಾಸಿ ಜೀವನವನ್ನು ನಡೆಸಲಿಲ್ಲ. ಅವರು ಆದರ್ಶ ವ್ಯಕ್ತಿ.